ಜಗನ್ನಾಥಪುರಿಯ ಕ್ಷೇತ್ರದ ವಿಸ್ಮಯಗಳಲ್ಲಿ ಕುತ್ತಾಮಚಂಡಿ ಅನ್ನುವಂತಹ ದೇವತಾ ಶಕ್ತಿಯದ್ದು ಒಂದು ಮುಖ್ಯವಾದ ಪಾತ್ರ. ಇಂದಿಗೂ ದೇವಾಲಯದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬರುತ್ತಾರೆ. ಅವರು ಬರುವುದಕ್ಕೆ ಮುಂಚೆ ಸೆಕ್ಯೂರಿಟಿ ಸಿಬ್ಬಂದಿಗಳೆಲ್ಲರೂ ಅಲ್ಲಿ ಚೆಕ್ ಮಾಡಿ ಜನರನ್ನು ಒಳಗೆ ಬಿಡುವುದು ನಾರ್ಮಲ್ ಆಗಿ ಪ್ರತೀತಿ. ಈ ಸೆಕ್ಯೂರಿಟಿ ಸಿಬ್ಬಂದಿಗಳನ್ನು ತಪ್ಪಿಸಿ ಒಳಗೆ ಯಾರು ಬರುವುದಕ್ಕಾಗೋದಿಲ್ಲ. ಜಗನ್ನಾಥಪುರಿ ಕ್ಷೇತ್ರದಲ್ಲಿ 4 ದ್ವಾರಗಳಿದೆ. 4 ದ್ವಾರದಲ್ಲಿಯೂ ನಾರ್ಮಲ್ ಆಗಿ ಟೈಟ್ ಆದ ಟೈಟ್ ಸೆಕ್ಯೂರಿಟಿ ಇರುತ್ತೆ. ಆದರೆ ಇಂದಿಗೂ ದೇವಾಲಯದಲ್ಲಿ ಏನಾದರೂ ಅಶುದ್ಧಿ ಇಲ್ಲ ಮೈಲಿಗೆ ಆದರೆ ಕುತ್ತಾಮಚಂಡಿ ಅನ್ನುವಂತಹ ದೇವತಾ ಶಕ್ತಿ ನಾಯಿಯ ಸ್ವರೂಪ ತಗೊಂಡು ದೇವಸ್ಥಾನದಲ್ಲಿ ಕಾಣಿಸ್ತಾಳೆ. ದೇವಸ್ಥಾನದಲ್ಲಿ ನಾಯಿ ಕಂಡು ಬಂದಾಗ ತಕ್ಷಣವೇ ದೇವಾಲಯದ ಬಾಗಿಲನ್ನು ಮುಚ್ಚಲಾಗುತ್ತದೆ ಮತ್ತು ಶುದ್ಧಿ ಕಾರ್ಯ ನಡೆಸುತ್ತಾರೆ. ಶುದ್ಧಿ ಕಾರ್ಯ ನಡೆಸಿ ದೇವರಿಗೆ ತರುವಾಯ ಮತ್ತೆ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡಲಾಗುತ್ತೆ. ಇಂದಿಗೂ ಮೈಲಿಗೆ ಆದ ಸಂದರ್ಭದಲ್ಲಿ ಈ ಸಾವಿರಾರು ಸೆಕ್ಯೂರಿಟಿ ಸಿಬ್ಬಂದಿಗಳನ್ನು ತಪ್ಪಿಸಿ ಒಳಗೆ ನಾಯಿ ಹೆಂಗೆ ಕಾಣಿಸುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇದು ಜಗನ್ನಾಥಪುರಿಯ ವಿಸ್ಮಯಗಳಲ್ಲಿ ಒಂದು.